ಇದು ನಿಲ್ಲಲ್ಲ ಯುವಕರ, ನಿಮ್ಮ ಕೆಲಸ ಇನ್ನು ಮೇಲೆ ಈ ಸಮಾಜವನ್ನ ಕಟ್ತಕ್ಕಂಥ ಕೆಲಸವನ್ನ ಏನು ನಾರಾಯಣ ಗುರುಗಳು ಹೇಳ್ಕೊಟ್ಟಿದ್ದಾರೆ, ಸಂಘಟನೆಯಲ್ಲಿ ಶಕ್ತಿವಂತರಾಗಿರಿ. ಸರ್, ಇಡೀ ರಾಜ್ಯಕ್ಕೆ ನಾವೆಲ್ಲ ಜಮೀನನ್ನ ಕೊಟ್ಟು ಇಡೀ ರಾಜ್ಯಕ್ಕೆ ಏನಾದ್ರು ಬೆಳಕು ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಶರಾವತಿ ಸಂತ್ರಸ್ತರು ಅವ್ರ ಜಮೀನನ್ನ ಇವತ್ತು ಬಿಟ್ಕೊಟ್ರು ಅನ್ನೋದು ಬಹಳ ಹೆಮ್ಮೆಯಿಂದ ಹೇಳ್ತಾ, ಸರ್, ಇದು ಮನ್ಸಾರೆ ನಾನು ಒಂದು ಇವತ್ತು ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನನ್ನ ತಂದೆಯವ್ರನ್ನ ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿ ಸ್ಥಾನದಲ್ಲಿ ನಾನು ನೋಡಕ್ಕೆ ನನಗೆ ಅವಕಾಶ ಸಿಗ್ಲಿಲ್ಲ, ಯಾವತ್ತೂ ಕೂಡ ನಾನು ಶಾಸಕನಾಗಿರ್ಲಿಲ್ಲ. ಆದ್ರೆ ಸತ್ಯವಾಗ್ಲೂ ಹೇಳ್ತೀನಿ ಸರ್, ನಿಮ್ಮನ್ನ ನೋಡಿದಾಗ ನಿಜವಾಗ್ಲೂ ನಮ್ಮ ತಂದೆ ಬಂಗಾರಪ್ಪಾಜಿಯವರಲ್ಲಿ ಇದ್ದಾರೆ ಅಂತಕ್ಕಂಥದ್ದು ಭಾವನೆಯನ್ನ ನಾನು ಅದು ಅನ್ಕೊಂಡಿದ್ದೀನಿ. ಅದ್ರ ಮೇಲೆ ನಾನು ಬಂದಿದ್ದೀನಿ, ನಿಮ್ಮನ್ನ ಫಾಲೋವರ್ ಆಗಿ ನಾನು ನಡ್ಕೊಳ್ತಾ ಇದ್ದೀನಿ ಸರ್. ನಿಮ್ಮ ಆ ಕಳಕಳೆ.
ಒಂದು ವೇಳೆ ಡಾಕ್ಟರ್ ರಾಜಕುಮಾರ್ ಅವರು ಆಸೆ ಪಡ್ತಿದ್ರೆ 100ಕ್ಕೆ 100 ಪಾಲು ಕೂಡ ಕರ್ನಾಟಕದ ಜನತೆ ಅವರಿಗೆ ಆಶೀರ್ವಾದ ಮಾಡುವಂತ ಅವಕಾಶಗಳು ಇರ್ತಿತ್ತು. ಎಲ್ಲ ರಾಜರುಗಳ ಸೈನ್ಯಾಧಿಕಾರಿಗಳು ನಮ್ಮ ಸಮಾಜದವರಾಗಿದ್ರು. ಇವತ್ತು ಹೋರಾಟದ ಹಿನ್ನೆಲೆ ಇತ್ತು.
ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ, ಸನ್ಮಾನ್ಯ ಬಂಗಾರಪ್ಪಾಜಿ ಅವರಿಗೆ, ಸನ್ಮಾನ್ಯ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ, ಪುನೀತ್ ರಾಜ್ಕುಮಾರ್ ಅವರಿಗೆ, ನಮ್ಮ ನಿಮ್ಮೆಲ್ಲರ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ, DK Shivakumar ಸಾಹೇಬರಿಗೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರಿಗೆ, ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರು ಬಂಧು ಮಿತ್ರರಿಗೆ ಧನ್ಯವಾದಗಳು. ಈ ಕೂಗಿರ್ಬೇಕು, ಈ ಒಗ್ಗಟ್ಟು ಇವತ್ತಿಂದ ಶುರು ಆಗಬೇಕು. ಇದು ನಿಲ್ಲಲ್ಲ ಯುವಕರ, ನಿಮ್ಮ ಕೆಲಸ ಇನ್ನು ಮೇಲೆ ಈ ಸಮಾಜವನ್ನ ಕಟ್ತಕ್ಕಂಥ ಕೆಲಸವನ್ನ ಏನು ನಾರಾಯಣ ಗುರುಗಳು ಹೇಳ್ಕೊಟ್ಟಿದ್ದಾರೆ, ಸಂಘಟನೆಯಲ್ಲಿ ಶಕ್ತಿವಂತರಾಗಿರಿ, ಕೈ ಎತ್ತಿ ಸಂಘಟನೆಯಲ್ಲಿ ಶಕ್ತಿವಂತರಾಗಿರಿ. ಇದು ಯಾವುದೇ ಒಬ್ಬ ಕೆಲಸ ಅಲ್ಲ, ಒಬ್ಬರದ್ದು ಕೆಲಸ ಅಲ್ಲ. ಸಂಘಟನೆ ಅನ್ನೋದು ನಾರಾಯಣ ಗುರುಗಳು ಏನ್ ಹೇಳ್ಕೊಟ್ಟಿದ್ದಾರೆ, ಸಂಘಟನೆಯಿಂದ ಶಕ್ತಿವಂತ ಆಗ್ರಿ ಅಂತ ಇವತ್ತು ನೀವು ತೋರಿಸ್ಕೊಟ್ಟಿದ್ದೀರಿ. ನಿಜವಾಗ್ಲೂ ನಿಮಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಇವಾಗ ಮಾತಾಡ್ಬೇಕಾದ್ರೆ ಒಂದ್ ಕಡೆಗೆ ನನಗೆ ಸಚಿವರಾಗಿ ಮಾಡಿದ್ದಾರೆ, ಅದಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಗೌರವವನ್ನ, ಧನ್ಯವಾದಗಳನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದ್ರೆ ಮಾತಾಡ್ಬೇಕಾದ್ರೆ ನಾನು ಒಬ್ಬ ಬಂಧುವಾಗಿ ನಮ್ಮ ಸಮಾಜದ ವತಿಯಿಂದ ಮಾತಾಡ್ತೀನಿ ಸರ್, ನಿಮ್ಮ ಅಪ್ಪಣೆ ಬೇಕು ನನಗೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳೇ, ತಮಗೆಲ್ಲ ಗೊತ್ತಿದೆ, ನಾವೆಲ್ಲ ಹೆಂಡ ಮಾರ್ಕೊಂಡು ಬಂದಿರ್ತಕ್ಕಂಥ ಒಂದು ಕುಟುಂಬದಿಂದ ಬಂದಿರ್ತೀವಿ. ಬೇರೆ ಬೇರೆ ಕುಲಕಸುಬು ಇರ್ತದೆ, ಅದು ಸಾಕಷ್ಟು ತಮಗೆಲ್ಲ ಗೊತ್ತಿದೆ. ಯಾಕೆ ಯಾರನ್ನು ನಾನು ದ್ವೇಷ ಮಾಡೋದಕ್ಕೆ ಹೋಗೋದಿಲ್ಲ, ಆದ್ರೆ ಕುಲಕಸುಬನ್ನ ತೆಗಿತಕ್ಕಂಥ ಸಂದರ್ಭದಲ್ಲಿ ನಮಗೆ ಕೇಳದೆ ತರದಿಕ್ಕಿರಂಥದ್ದು ಸಾಕಷ್ಟು ಜನರು ಇವತ್ತು ಬೀದಿ ಪಾಲಾಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅವರನ್ನ ರಕ್ಷಣೆ ಮಾಡ್ತಕ್ಕಂಥ ಹೊಣೆ ತಾವು ಮಾಡ್ತೀರಿ ಅಂತಕ್ಕಂಥದ್ದು ನನಗೆ ವಿಶ್ವಾಸ ಇದೆ. ಅದು ಚಪ್ಪಾಳೆ ಮೂಲಕ ನೀವು ಅದನ್ನ ಉತ್ತರವನ್ನು ಕೊಡಬೇಕಾಗ್ತದೆ.
ವಿಶೇಷವಾಗಿ ಈ ಕಡೆ ಭಾಗದಲ್ಲಿ ಮೈಸೂರು ಇರ್ಬೋದು, ಘಟ್ಟದ ತಳಗಿರ್ಬೋದು, ಮಧ್ಯ ಭಾಗದಲ್ಲಿ ನಾವ್ ಹೆಂಗೋ ಜಮೀನೆಲ್ಲ ಇದೆ, ನಾವ್ ಹೆಂಗೋ ಮಾಡ್ಕೊಂಡು ಬರ್ತೀವಿ. ಆದ್ರೆ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಅದನ್ನೇ ಅವಲಂಬಿತವಾಗಿ ಅದನ್ನ ನಂಬ್ಕೊಂಡು ಬಂದಿರ್ತಕ್ಕಂಥವ್ರು ಎಷ್ಟೋ ಜನರು. ನಾವೆಲ್ಲರೂ ಕೂಡ ಬಡವರಾಗಿ ಇವತ್ತು ಕೂಡ ಕೂಲಿ ಮಾಡ್ಕೊಂಡು ನಾವು ಬರ್ತಾ ಇದ್ವಿ. ನಮಗೆ ಆ ರಕ್ಷಣೆಯನ್ನ ಶೈಕ್ಷಣಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಒಂದು ಶಕ್ತಿಯನ್ನ ತುಂಬತಕ್ಕಂಥ ಕೆಲಸವನ್ನ ತಾವು ಮಾಡ್ತೀರಾ ಅಂತಕ್ಕಂಥದ್ದು ವಿಶ್ವಾಸವನ್ನ ಈ ಸಂದರ್ಭದಲ್ಲಿ ಮಂಡನೆಯನ್ನ ಮಾಡ್ತಾ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಸರ್. ಶರಾವತಿ ಸಂತ್ರಸ್ತರು ಒಂದು ಉದಾಹರಣೆಯನ್ನ ಕೊಡ್ತೀವಿ ನಾವು ಎಂತ ಅಂತ ಹೇಳಿದ್ರೆ ಸರ್, ಇಡೀ ರಾಜ್ಯಕ್ಕೆ ನಾವೆಲ್ಲ ಜಮೀನನ್ನ ಕೊಟ್ಟು ಇಡೀ ರಾಜ್ಯಕ್ಕೆ ಏನಾದ್ರು ಬೆಳಕು ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಶರಾವತಿ ಸಂತ್ರಸ್ತರು ಅವ್ರ ಜಮೀನನ್ನ ಇವತ್ತು ಬಿಟ್ಕೊಟ್ರು. ಇವತ್ತು ಹಣದ ಅಡಿಯಲ್ಲಿ ಕತ್ಲಲ್ಲಿ ಇರ್ತಕ್ಕಂಥ ಸಂದರ್ಭವನ್ನ ಇವತ್ತು ಶರಾವತಿ ಭಾಗದವರು ಇವತ್ತು ಇದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಸನ್ಮಾನ್ಯ ಕಾಗೋಡು ತಿಮ್ಮಪ್ಪಾಜಿ ಅವ್ರನ್ನ ನಾವು ನೆನ್ಸ್ಕೊಳ್ಬೇಕು. ಅವ್ರ ಕಾರಣಾಂತರದಿಂದ ಆರೋಗ್ಯದ ವಿಚಾರದ ಮೇಲೆ ಇವತ್ತು ನಮ್ಮಲ್ಲಿ ನಿಮ್ಮಲ್ಲಿ ಇಲ್ಲದೆ ಇದ್ರು ಕೂಡ ಅವರ ಶಕ್ತಿ ಛಲ ಇವತ್ತು ಕೂಡ ಇಚ್ಛಾಶಕ್ತಿ ಒಬ್ಬೊಬ್ಬರು ಯುವಕರಲ್ಲೂ ಕೂಡ ಇವತ್ತು ನಾವು ಮನದಂಡನೆ ಮಾಡಿಕೊಂಡು ನಾವು ಮುಂದಿನ ದಿನಗಳಲ್ಲಿ ಹೆಜ್ಜೆಯನ್ನು ಹಾಕ್ತೀವಿ. ತಾವು ಮುಖ್ಯಮಂತ್ರಿಗಳಿರ್ಬೇಕಾದ್ರೆ ನೀವೆಲ್ಲ ಹಕ್ಕುಪತ್ರವನ್ನು ಕೊಟ್ರಿ ಸರ್. ಅದಾದ್ಮೇಲೆ ಕಾರಣಾಂತರದಿಂದ ನಾನು ಹೆಚ್ಚು ಈ ವೇದಿಕೆಯನ್ನ ರಾಜಕೀಯವಾಗಿ ಬಳಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಆದ್ರೆ ಮತ್ತು ಇವತ್ತು ಅತಂತ್ರವಾಗಿದ್ದಾರೆ ನೋಡಿ ಸರ್. ಎಷ್ಟು ಜಾಗ ಬಿಟ್ಟು ಇಡೀ ರಾಜ್ಯಕ್ಕೆ ಬೆಳಕೊಡೋರ್ನ ಇವತ್ತು ಕತ್ಲಲ್ಲಿ ಕೂರ್ಸಿದಾರೆ ಅಂತ ಹೇಳಿದ್ರೆ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ. ಈ ತರ ಸಮಸ್ಯೆಗಳು ಬೇಕಾದಷ್ಟು ಇದಾವೆ ಸರ್. ಅದು ಇಂಥ ವಿಚಾರ ಅಂತ ಹೇಳೋದಿಲ್ಲ. ನಾವೆಲ್ಲರೂ ಒಂಥರ ಈ ಕಡೆ ಭಾಗದಲ್ಲಿ ಹೆಚ್ಚು ಕಮ್ಮಿ ಕಾಡು ಮನುಷ್ಯರು ಅಂತ ಹೇಳಿದ್ರೆ ತಪ್ಪಾಗ್ಲ. ಕಾಡಲ್ಲಿ ಬೆಳೆದು ಅನ್ನವನ್ನ ತಿಂದು ನಾವು ಬೆಳ್ಕೊಂಡು ಬಂದಿರತಕ್ಕಂಥ ಸಾಕಷ್ಟು ಜನರು ಮಧ್ಯಭಾಗದಲ್ಲಿದ್ದಾರೆ ಸರ್. ಅದು ಕಾರವಾರದಲ್ಲಿ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಉಡುಪಿ ಮತ್ತೆ ಮಂಗಳೂರು ಭಾಗದಲ್ಲಿ ಸಾಕಷ್ಟು ನಾಯಕರು ಎಲ್ಲ ಇದ್ದಾರೆ. ಅವರಿಗೆ ಹಕ್ಕು ಪತ್ರವನ್ನ ಕೊಡ್ತಕ್ಕಂಥ ಕಾನೂನನ್ನ ನೀವು ಮಾಡ್ತೀರಿ ಅಂತಕ್ಕಂಥದ್ದನ್ನ ನಾನು ತಮ್ಮಲ್ಲಿ ಕೈ ಮುಗಿದು ಬೇಡ್ಕೊಳ್ತೀನಿ. ನೀವು ಮತ್ತೆ DK Shivakumar ಸಾಹೇಬರು ನಮ್ಮ ಸರ್ಕಾರ ಬರಕ್ಕಿಂತ ಮುಂಚೆ ಶಿವಮೊಗ್ಗದಲ್ಲಿ ಮಲೆನಾಡಿನ ಜನಾಕ್ರೋಶ ಅಂತ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಬಂದು ಒಂದು ವಿಶ್ವಾಸವನ್ನು ಹೇಳಿದ್ರಿ. ಇಬ್ರು ಕೂಡ ಈ ತರ ಥಮ್ಸಪ್ ತೋರಿಸಿದ್ರಿ ಸರ್. ಇವತ್ತು ಕೂಡ ಥಮ್ಸಪ್ ನಮಗೆ ಸಿಗುತ್ತೆ ಅಂತ ಹೇಳಿ ನಾನು ತಮ್ಮಲ್ಲಿ ಮನವಿಯನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ನಾನು ಯಾಕೆ ಅವತ್ತು ಹೇಳಿದ್ರು ಮಾನ್ಯ ಮುಖ್ಯಮಂತ್ರಿಗಳು, ನಾನು ಕೇಳಿದ ತಕ್ಷಣ ಇವತ್ತು ನಿಮ್ಮ ವಿಶ್ವಾಸಕ್ಕೆ ನಾವು ಹೋರಾಟ ಮಾಡ್ಬೇಕಾದ್ರೆ ನಾವು ಇರ್ತೀವಿ ಅಂತ. ಈಗಾಗಲೇ ಒಂದು 7-8 ಮೀಟಿಂಗ್ ಅನ್ನ ಮಾಡಿದೀವಿ. ಹಕ್ಕು ಪತ್ರವನ್ನ ಕೊಡ್ತಕ್ಕಂಥ, ಭೂ ಹಕ್ಕನ್ನ ಕೊಡ್ತಕ್ಕಂಥ. ಯಾಕಂದ್ರೆ ಇವತ್ತು ಈ ಭೂಮಿಯಲ್ಲಿ ನಿಂತ್ಕೊಂಡು ನಾವು ನೆನ್ಪು ಮಾಡ್ಕೊಳ್ಬೇಕಂತ ಸನ್ಮಾನ್ಯ ದೇವರಾಜ ಅರಸು ಅವರನ್ನ. ಯಾಕಂದ್ರೆ ನಮ್ಮ ತಂದೆಯವ್ರ ಗುರುಗಳು, ರಾಜಕೀಯ ಗುರುಗಳು ಕೂಡ ಭೂ ಹಕ್ಕನ್ನ ಯಾರಾದ್ರೂ ಕೊಟ್ಟಿದ್ದಾರೆ ಸನ್ಮಾನ್ಯ ದೇವರಾಜ ಅರಸು. ಅದನ್ನ ಮುಂಭಾಗದಲ್ಲಿ ಇವತ್ತು ಕೂಡ ಬಡವರಿಗೆ ಭೂ ಹಕ್ಕನ್ನ ಕೊಟ್ಟಿರೋರು ಯಾರಾದ್ರೆ ಸನ್ಮಾನ್ಯ ಬಂಗಾರಪ್ಪಾಜಿಯವರು ನನ್ನ ಈ ಸಂದರ್ಭದಲ್ಲಿ ನಾನು ನೆನ್ಪು ಮಾಡ್ಲಿಕ್ಕೆ ಬಗರ್ ಹುಕುಂ ಅಂತ ಹೇಳಿ. ಅದಕ್ಕೆ ತಮ್ಮಲ್ಲಿ ಇದೊಂದು ಇತ್ಯರ್ಥ ಆಗ್ಬಿಟ್ರೆ ಸರ್, ಆರ್ಥಿಕವಾಗಿ ನಾವೆಲ್ಲ ಹೊಟ್ಟೆಪಾಡಿಗೆ ಮಾಡಿರೋದು, ಯಾರು ಕೂಡ ಭೂ ಕಳ್ಳತನ ಯಾವುದು ಮಾಡಿಲ್ಲ. ಸಾಕಷ್ಟು ಜನರು ಇವತ್ತು ಕೋರ್ಟಿಗೆ ಅಲ್ದಾಡ್ತಾ ಇದ್ದಾರೆ, ಸಾಕಷ್ಟು ಸಮಸ್ಯೆಗಳಿದ್ದಾವೆ. ನಿಮ್ಮ ಒಂದು ತೀರ್ಮಾನದ್ದು ಅಫ್ಕೋರ್ಸ್ ಕೇಂದ್ರ ಸರ್ಕಾರದ ಸಹಕಾರವೂ ಬೇಕಾಗ್ತದೆ, ನಾನು ಇಲ್ಲ ಅಂತ ಹೇಳಲ್ಲ. ನೀವು ಈ ಭಾಗವನ್ನ ನೀವು ಮಾಡ್ಕೊಡ್ತೀರಿ, ಆ ವಿಶ್ವಾಸವನ್ನ ಆಗ್ಲೇ ನನಗೂ ಕೂಡ ಜವಾಬ್ದಾರಿಯನ್ನು ಕೊಟ್ಟಿದ್ದೀರಿ. ಮಾನ್ಯ DK Shivakumar ಸಾಹೇಬರು ಕೂಡ ಮೊನ್ನೆ ಮಧು ಆ ಬೇಗ ಇತ್ಯರ್ಥವನ್ನ ಮಾಡ್ಕೋ, ಈ ಅಸೆಂಬ್ಲಿ ಆದ ತಕ್ಷಣ ಆ ಹಕ್ಕುಪತ್ರವನ್ನ ಕೊಡ್ತಕ್ಕಂಥ ಕೆಲಸವನ್ನ ರಾಜ್ಯ ಮಟ್ಟದಲ್ಲಿ ನಾವು ಏನ್ ಮಾಡಬೇಕು ನಾವು ಮಾಡ್ತೀವಿ ಅಂತ ಹೇಳಿ ಮಾನ್ಯ DK Shivakumar ಅವರು ಅಷ್ಟೇ, ಮತ್ತೆ ಸಾಹೇಬರು CM ಸಾಹೇಬರು ಕೂಡ ನೀವು ಮಾಡಿದಿರಿ ಸರ್. ಅದು ವಿಶ್ವಾಸ ಇದೆ ನಮಗೆ. ಆ ಭೂ ಹಕ್ಕನ್ನ ಕೊಡ್ತಕ್ಕಂಥ ಕೆಲಸವನ್ನ, ಬಡವರಿಗೆ ಭೂ ಹಕ್ಕನ್ನ ಕೊಡ್ತಕ್ಕಂಥ ಕೆಲಸವನ್ನ ಭಾಗ್ಯವನ್ನ ಕೊಟ್ಟಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಕೂಡ ನೀವು ಕೊಡ್ತೀರಿ ಅಂತ ಹೇಳಿ ವಿಶ್ವಾಸ ನನಗಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಿಮ್ಮಲ್ಲಿ ಒಂದು ನೆನ್ಪು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ನಾನು ಬೇರೆ ಪಕ್ಷದಲ್ಲಿ ಶಾಸಕನಾಗಿದ್ದೆ 2013ರಿಂದ 18ರಲ್ಲಿ. ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಯಾವಾಗೆಲ್ಲ ವಿನಯ್‌ಕುಮಾರ್‌ಸೊರಕೆ ಅವರು, ಮಾಲಿಕೆ ಗುತ್ತೇದಾರ್ ಅವರು, ನಮ್ಮ ಬಂಗೇರ ಸಾಹೇಬರು ಅವರೆಲ್ಲರೂ ಕೂಡ ಶಾಸಕರಾಗಿದ್ರು. ನಾನೆಲ್ಲ ಬಂದು ನಿಮಗೆ ವಿಧಾನಸೌಧದಲ್ಲಿ ಕೇಳ್ಕೊಂಡಿದ್ದೆ. ನಾವೆಲ್ಲ ಬ್ರಹ್ಮಶ್ರೀ ನಾರಾಯಣ ಗುರುಗಳನ್ನ ನೆನೆಸ್ಕೊಂಡು ಅವರ ಅಡಿಯಲ್ಲಿದ್ದೇವೆ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ಮೂರು ಪ್ರಶ್ನೆಯನ್ನ ಹಾಕಿದ್ದೆ ನಾನು ಮಾನ್ಯ ಮುಖ್ಯಮಂತ್ರಿಗಳು ಸಾಹೇಬ್, CM ಸಾಹೇಬರು ಮಾನ್ಯ ಸಿದ್ದರಾಮಯ್ಯ ಅವರಿದ್ದಾಗ. ನಾನು ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜಯಂತಿಯನ್ನ ಇಡೀ ರಾಜ್ಯದಲ್ಲಿ ಸರ್ಕಾರದಿಂದ ನೀವು ಮಾಡಬೇಕು ಅಂತ ಹೇಳಿ ನಾನು ಪ್ರಶ್ನೆಯನ್ನ ಹಾಕಿದ್ದೆ. ಅದಕ್ಕೆ ಮಾಡಿಕೊಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿ ರಾಜ್ಯಕ್ಕೆ ಬ್ರಹ್ಮಶ್ರೀ ನಾರಾಯಣ ಗುರುಗಳನ್ನ ಪರಿಚಯ ಮಾಡಿ ಜಯಂತಿಯನ್ನ ಆಚರಿಸ್ತಕ್ಕಂಥ ಆ ಶಕ್ತಿಯನ್ನ ಕೊಟ್ಟಿರೋರು ಯಾರು ಅಂದ್ರೆ ಮಾನ್ಯ ಸಿದ್ದರಾಮಯ್ಯ ಅಂತ ಬಹಳ ಹೆಮ್ಮೆಯಿಂದ ಇವತ್ತು ನಾನು ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲರೂ ಕೂಡ ಚಪ್ಪಾಳೆಯನ್ನ ಮೂಲಕ ಅವರಿಗೆ ಗೌರವನ ಕೊಡ್ಬೇಕಾಗ್ತದೆ. ಅದೇ ರೀತಿ ಎರಡನೇ ಪ್ರಶ್ನೆಯನ್ನ ಹಾಕಿದ್ದೆ, ಬ್ರಹ್ಮಶ್ರೀ ನಾರಾಯಣ ಗುರುಗಳ ಅಧ್ಯಯನ ಪೀಠವನ್ನ ಮಾಡಬೇಕು ಅಂತ ಹೇಳಿ ಮಂಗಳೂರಲ್ಲಿ ಅದನ್ನು ಕೂಡ ಒತ್ತು ಹೇಳಿ ಮಂಗಳೂರಲ್ಲೂ ಕೂಡ ನೀವು ಶುರು ಮಾಡಿದ್ರಿ ಸರ್. ಅದಕ್ಕೂ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ತಮ್ಮ ಈಗಿರ್ತಕ್ಕಂಥ ಸರ್ಕಾರದಲ್ಲಿ ತಾವು ಮಾಡಿಕೊಡ್ಬೇಕು ಅಂತ ಹೇಳಿ. ಯಾಕೆಂದ್ರೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಚಿಂತನೆ ಏನಿದೆ ಇವತ್ತಿನ ಮಕ್ಕಳಿಗೆ, ಬಸವಣ್ಣವ್ರು ಏನ್ ಹೇಳಿದ್ದಾರೆ, ಕನಕದಾಸರು ಏನ್ ಹೇಳಿದ್ದಾರೆ, ನನಗನ್ಸುತ್ತೆ ಇವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳ ಆ ಮಾರ್ಗದರ್ಶನ ಇವತ್ತಿನ ಕುಲಕ್ಕೆ, ಯುವಕರಿಗೆ ನಮಗೆ ಅವಶ್ಯಕತೆ ಇದೆ ಅಂತ ಹೇಳಿ ಭಾವಿಸಿ ಅದನ್ನ ಹೆಚ್ಚು ಶಕ್ತಿಯನ್ನ ಕೊಡ್ಬೇಕಾಗ್ತದೆ. ಅವ್ರ ಬಗ್ಗೆ ಚಿಂತನೆಯನ್ನು ಇನ್ನೂ ಮಾಡಬೇಕು ಅಂತ ಹೇಳಿ ತಾವು ಮಾಡಿಕೊಡ್ತೀರಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮೂರನೇದು ಏನು ಅಂತ ಹೇಳಿದ್ರೆ ಪಠ್ಯ ಪುಸ್ತಕದಲ್ಲಿ ನಾರಾಯಣ ಗುರುಗಳ ಬಗ್ಗೆ ಹಾಕಬೇಕು ಅಂತಲ್ಲ, ಅದನ್ನು ಕೂಡ ಅವ್ರು ಮಾಡಿಕೊಡ್ತಾರೆ. ಅಂದ್ರೆ ಅವತ್ತು ಮೂರು ಪ್ರಶ್ನೆಯನ್ನ ಹಾಕಿದ್ದೆ, ಮೂರು ಪ್ರಶ್ನೆಗೂ ಕೂಡ ಮಧು ಎಸ್ ಮೂರನ್ನು ಕೂಡ ಗ್ರಾಂಟೆಡ್ ಅಂತ ಹೇಳಿ ಮಾಡಿದ್ರು. ಶಕ್ತಿ ತುಂಬತಕ್ಕಂಥ ಕೆಲಸ ಇದೆ ಸರ್, ನೀವು ಮಾಡ್ತೀರಿ ಅಂತಕ್ಕಂಥದ್ದು ವಿಶ್ವಾಸ ಇದೆ ಮುಂದೆ. ಯಾಕೆಂತ ಹೇಳಿದ್ರೆ ಇಂಥದ್ದು ಚಿಂತನೆಯನ್ನ ಇವತ್ತಿನ ಅವಕಾಶ ಇರೋದ್ರಿಂದ ನೀವು ಮಾಡ್ತೀರಿ ಅಂತಕ್ಕಂಥ ಅದೇ ಹಾದಿಯಲ್ಲಿ ಸರ್ ನಿಜವಾಗ್ಲೂ ಹೇಳ್ತೀನಿ ಸರ್, ನಾನು ವಿರೋಧ ಪಕ್ಷದಲ್ಲಿ ಇದ್ದಾಗ್ಲೂ ಕೂಡ ನಾನು ಇದನ್ನು ಹೇಳ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ನನಗೆಲ್ಲ ಒಂದು ರೀತಿಯಲ್ಲಿ ನಮ್ಮ ತಂದೆಯವ್ರನ್ನ ಬಹಳ ನಂಬ್ಕೊಂಡು, ತಂದೆ ತಾಯಿಯವ್ರನ್ನ ನಂಬ್ಕೊಂಡು ಬಂದವನು ಸರ್. ನಾ ಇವತ್ತೇನಾದ್ರು ನಾನು ಇಲ್ಲಿದ್ದೀನಿ ಅಂದ್ರೆ ಅದು ಬಂಗಾರಪ್ಪಾಜಿಯವರಿಂದ ಅಂತಕ್ಕಂಥದ್ದನ್ನ ಹೆಚ್ಚು ಪಾಲು ನಾನು ಅವರಿಗೆ ಕೊಡ್ಬೇಕಾಗ್ತದೆ. ಎಷ್ಟೋ ಒಂದ್ಸತಿ ನಾನು ಹೇಳಿದ್ದೀನಿ, ನಾನು ಒಬ್ರು ಬಂಗಾರಪ್ಪ ಅವ್ರನ್ನ ಕಳ್ಕೊಂಡಿರ್ಬೋದು, ಆದ್ರೆ ಲಕ್ಷಾಂತರ ಬಂಗಾರಪ್ಪ ಅವ್ರನ್ನೇ ನನ್ನ ತಂದೆ ಬಂಗಾರಪ್ಪಾಜಿ ಅವ್ರು ಕೊಟ್ಟೋಗಿದ್ದಾರೆ ಅನ್ನೋದು ಬಹಳ ಹೆಮ್ಮೆಯಿಂದ ಹೇಳ್ತಾ, ಸರ್, ಇದು ಮನ್ಸಾರೆ ನಾನು ಒಂದು ಇವತ್ತು ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನನ್ನ ತಂದೆಯವ್ರನ್ನ ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿ ಸ್ಥಾನದಲ್ಲಿ ನಾನು ನೋಡಕ್ಕೆ ನನಗೆ ಅವಕಾಶ ಸಿಗ್ಲಿಲ್ಲ, ಯಾವತ್ತೂ ಕೂಡ ನಾನು ಶಾಸಕನಾಗಿರ್ಲಿಲ್ಲ. ಆದ್ರೆ ಸತ್ಯವಾಗ್ಲೂ ಹೇಳ್ತೀನಿ ಸರ್, ನಿಮ್ಮನ್ನ ನೋಡಿದಾಗ ನಿಜವಾಗ್ಲೂ ನಮ್ಮ ತಂದೆ ಬಂಗಾರಪ್ಪಾಜಿಯವರಲ್ಲಿ ಇದ್ದಾರೆ ಅಂತಕ್ಕಂಥದ್ದು ಭಾವನೆಯನ್ನ ನಾನು ಅದು ಅನ್ಕೊಂಡಿದ್ದೀನಿ. ಅದ್ರ ಮೇಲೆ ನಾನು ಬಂದಿದ್ದೀನಿ, ನಿಮ್ಮನ್ನ ಫಾಲೋವರ್ ಆಗಿ ನಾನು ನಡ್ಕೊಳ್ತಾ ಇದ್ದೀನಿ ಸರ್. ನಿಮ್ಮ ಆ ಕಳಕಳೆ ಅದನ್ನ ಅಳವಡಿಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ನಮ್ಮ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಸಮಾಜದವರು ನಾವು ಮಾಡ್ತೀವಿ. ಅದೇ ನಮ್ಮ ನಾರಾಯಣ ಗುರುಗಳ ಸಿದ್ಧಾಂತ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಈ ಸಂದರ್ಭದಲ್ಲಿ ಕಳೆದ 75 ವರ್ಷಗಳಲ್ಲಿ ಈಡಿಗ ಸಮಾಜದ ಮಹಾನ್ ಪುರುಷರುಗಳು ಗುರುಸ್ವಾಮಿಯವರಿಂದ ಹಿಡಿದು ವೆಂಕಟಸ್ವಾಮಿಯವರಿಂದ ಹಿಡಿದು ಅನೇಕ ಹಿರಿಯರುಗಳ ಒಂದು ಸಹಭಾಗಿತ್ವದಲ್ಲಿ ಬರೇ ಬೆಂಗಳೂರು ಅಥವಾ ಈಡಿಗರಿಗೆ ಮಾತ್ರ ಸೀಮಿತ ಆಗದೆ ದಕ್ಷಿಣ ಕನ್ನಡದಲ್ಲಿರುವಂತಹ ಬಿಲ್ಲವ ಸಮಾಜಕ್ಕೂ ಕೂಡ ದೊಡ್ಡ ಶಕ್ತಿಯನ್ನು ಕೊಟ್ಟು ಒಂದು ಹಂತದಲ್ಲಿ ಇವತ್ತು ಬಿಲ್ಲವರು ಅನ್ನುವಂಥವರು ಕರಾವಳಿ ಪ್ರದೇಶದಲ್ಲಿ ದೇವರನ್ನ ಆರಾಧಿಸುವಂತ ದೇವಸ್ಥಾನಕ್ಕೆ ಪ್ರವೇಶ ಇಲ್ಲದಂತ ಸಂದರ್ಭದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳು ಬಂದು ನಮಗೋಸ್ಕರ ಪ್ರತ್ಯೇಕವಾದಂತಹ ದೇವಸ್ಥಾನವನ್ನು ನಿರ್ಮಾಣ ಮಾಡಿ, ಗೋಕರ್ಣನಾಥ ದೇವಸ್ಥಾನವನ್ನು ನಿರ್ಮಾಣ ಮಾಡಿ, ಆ ದೇವಸ್ಥಾನದ ಮುಖಾಂತರ ನೀವು ಕೂಡ ದೇವರ ಮಕ್ಕಳು ಅನ್ನುವಂಥ ರೀತಿಯಲ್ಲಿ ನಮ್ಮ ಸಮಾಜ ಏನು ಅಸ್ಪೃಶ್ಯತೆಯಲ್ಲಿತ್ತು, ಆ ಅಸ್ಪೃಶ್ಯತೆಯನ್ನು ಹೋಗಲಾಡಿದೆ ಇಡೀ ಸಮಾಜಕ್ಕೆ ಬೆಳಕು ಕೊಡುವಂತ ಕೆಲಸ ಕಾರ್ಯವನ್ನ ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳು ನಡೆಸಿಕೊಟ್ರು. ಆ ಕಾರ್ಯಕ್ರಮಕ್ಕೆ ಆ ದೇವಸ್ಥಾನವನ್ನು ನಿರ್ಮಾಣ ಮಾಡುವಂತ ಸಮಯದಲ್ಲಿ ಶ್ರೀಯುತ ಗುರುಸ್ವಾಮಿಯವರ, ವೆಂಕಟಸ್ವಾಮಿಯವರ, ಈಡಿಗ ಸಮಾಜದವರ ಸಂಘಟನೆಯ ದೊಡ್ಡ ಶಕ್ತಿ ನಮ್ಮ ಸಮಾಜದ ಮೇಲೆ ಇತ್ತು. ತದನಂತರ ಬಂದಂತಹ HR ಬಸವರಾಜರವರು ಇರ್ಬೋದು, ಜಾಲಪ್ಪರವರು ಇರ್ಬೋದು, ಅಥವಾ ಈಡಿಗ ಸಮಾಜದ JP Narayana ಸ್ವಾಮಿ ಅವರು ಇರ್ಬೋದು, ಅಥವಾ ತಿಮ್ಮೇಗೌಡರವರು ಇರ್ಬೋದು, ಸತತವಾಗಿ ಕರಾವಳಿ ಪ್ರದೇಶದಲ್ಲಿ ನಾವು ಮಾಡುವಂತಹ ಪ್ರತಿಯೊಂದು ಸಂಘಟನಾತ್ಮಕ ಕೆಲಸ ಕಾರ್ಯಕ್ಕೆ ಅವರ ಸಂಪೂರ್ಣವಾದಂತಹ ಒಂದು ಸಹಕಾರವನ್ನು ಕೊಟ್ಟು ಈಡಿಗರು ಮತ್ತು ಬಿಲ್ಲವರು ಅಂತ ಹೇಳಿದ್ರೆ ಅಣ್ಣ ತಮ್ಮಂದಿರು ಅನ್ನುವಂಥ ರೀತಿಯಲ್ಲಿ ಇವತ್ತು ಒಂದು ರೀತಿಯಲ್ಲಿ ಮುಂದೆ ಹೋಗುವಂತ ಅವಕಾಶಗಳಿತ್ತು. ಕಳೆದ ಧರ್ಮಸ್ಥಳದ ಕನ್ಯಾಡಿಯಲ್ಲಿ ಇವತ್ತು ಆತ್ಮಾನಂದ ಸ್ವಾಮೀಜಿಯವರ ದೇವಸ್ಥಾನ ಕುಸಿದು ಬಿದ್ದಂತ ಸಮಯದಲ್ಲಿ JP Narayana ಸ್ವಾಮಿ ಅವರು, ಜಾಲಪ್ಪನವರು, ದಾಸಪ್ಪನವರು, ತಿಮ್ಮೇಗೌಡರವರು ದೊಡ್ಡ ಸಹಕಾರವನ್ನು ಕೊಟ್ಟು ಆ ದೇವಸ್ಥಾನವನ್ನು ಪುನರುಪಿ ಎತ್ತಿ ಹಿಡಿಯುವಂತಹ ರೀತಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟರು. ಇವತ್ತು ಅಂತಹ ಸಮಯದಲ್ಲಿ ಇವತ್ತು ಪೀಠಾರೋಹಣ ಆಗ್ಬೇಕು, ಆತ್ಮಾನಂದ ಸ್ವಾಮೀಜಿಯವರ ಪೀಠಾರೋಹಣ ಆಗ್ಬೇಕು. ಆ ಪೀಠಾರೋಹಣದಲ್ಲಿ 24, 25, 26 ಪಂಗಡಗಳು ಒಟ್ಟಿಗೆ ಆಗ್ಬೇಕು ಅನ್ನುವಂಥ ರೀತಿಯ ದೀಕ್ಷೆಯನ್ನು ತೊಟ್ಟಂತ ಸಂದರ್ಭದಲ್ಲಿ ಆವಾಗ ಅದು ಸಾಧ್ಯ ಆಗದೆ ಹೋಯಿತು. ಆ ಸಮಾವೇಶದಲ್ಲಿ HRMS JP Narayana ಸ್ವಾಮಿ ಅವರು, ತಿಮ್ಮೇಗೌಡರು ಒಂದು ಸಭೆಯನ್ನು ಕರೆದಿದ್ರು.
ಆ ಸಭೆಯಲ್ಲಿ ನಾವು ಹೇಳಿದೆವು, ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು ಒಗ್ಗಟ್ಟಾಗಬೇಕಾಗಿದ್ರೆ ಕರಾವಳಿ ಪ್ರದೇಶದಲ್ಲಿ ನಾವೇನು ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ಸಂದೇಶದಲ್ಲಿ ಒಗ್ಗಟ್ಟಾಗಿ ಹೋಗಿದ್ದೇವೆ, ಅದೇ ರೀತಿಯಲ್ಲಿ ತಾವು ಕೂಡ ರಾಜ್ಯದಾದ್ಯಂತ ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳನ್ನ ಮುಂದಿಟ್ಟುಕೊಂಡು ಕೆಲಸ ಕಾರ್ಯ ಮಾಡೋಣ, ಸಂಘಟನೆ ಮಾಡೋಣ ಅನ್ನುವಂಥ ರೀತಿಯ ಸಲಹೆಯನ್ನು ಕೊಟ್ಟೆವು. ಆ ಸಂದರ್ಭದಲ್ಲಿ ಹೆಚ್ಚು ನಿಮಿಷ ಇವತ್ತು ನಾವು ಬಿದರಿಗೆ ಹೋದ್ರೆ, ಗುಲ್ಬರ್ಗಕ್ಕೆ ಹೋದ್ರೆ, ರಾಯಚೂರಿಗೆ ಹೋದ್ರೆ, ಬಳ್ಳಾರಿಗೆ ಹೋದ್ರೆ, ಬೆಳಗಾವಿಗೆ ಹೋದ್ರೆ, ಧಾರವಾಡಕ್ಕೆ ಹೋದ್ರೆ, ಎಲ್ಲ ಕಡೆಗಳಲ್ಲೂ ಕೂಡ ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ಆರಾಧನೆಯನ್ನ, ಜಯಂತಿಯನ್ನ ಬಹಳಷ್ಟು ವಿಜೃಂಭಣೆಯಿಂದ ಆಚರಿಸುವಂತ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. JP Narayana ಸ್ವಾಮಿ ಅವರು ಇನ್ನೊಂದು ಮುಂದೆ ಹೆಜ್ಜೆ ಮುಂದೆ ಹೋಗಿ ಇಡೀ ದೇಶದಲ್ಲಿರುವಂತಹ ಎಲ್ಲ ನಮ್ಮನ್ನ ಇಲ್ಲಿ ಈಡಿಗರು, ಬಿಲ್ಲವರು ಅಂತ ಕರೀತಾರೆ, ಕೇರಳದಲ್ಲಿ ತೀಯಾ ಈಳವರು ಅಂತ ಕರೀತಾರೆ, ಮದ್ರಾಸ್ನಲ್ಲಿ ನಾಡವರು ಅಂತ ಕರೀತಾರೆ, ಇವತ್ತು ಆಂಧ್ರ ಪ್ರದೇಶದಲ್ಲಿ ಇವತ್ತು ಗೌಂಡ್ರು ಅಂತ ಕರೀತಾರೆ, ಇವತ್ತು ಗೋವಾದಲ್ಲಿ ಭಂಡಾರಿ ಅಂತ ಕರೀತಾರೆ, ಮಹಾರಾಷ್ಟ್ರದಲ್ಲಿ ಗುಪ್ತಾ ಅಂತ ಕರೀತಾರೆ. ಅದೇ ರೀತಿಯಲ್ಲಿ ಇವತ್ತು ಬೇರೆ ಬೇರೆ ಕಡೆಗಳ ಇಡೀ ರಾಷ್ಟ್ರದ ಜನಪತಿಗಳನ್ನ ಸೇರಿಸಿ ಸಾಧಾರಣ 18 ಕೋಟಿಗಿಂತ ಮಿಕ್ಕಿ ಜನಸಂಖ್ಯೆ ನಮ್ಮ ಸಮಾಜಕ್ಕೆ ಸೇರಿದಂತ ಇಡೀ ರಾಷ್ಟ್ರದಲ್ಲಿ ಒಗ್ಗೂಡಿಸಬೇಕು ಅನ್ನುವಂಥ ರೀತಿಯ ಪ್ರಯತ್ನವನ್ನ JP Narayana ಸ್ವಾಮಿ ಅವರು ಅದು ದೀಕ್ಷೆಯನ್ನು ತೊಟ್ಟಿದ್ರು. ಆದ್ರೆ ಇವತ್ತು ಅದು ಸಾಧ್ಯ ಆಗ್ಲಿಲ್ಲ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಒಗ್ಗಟ್ಟಾಗಿ ಮುಂದುವರಿಸುವಂತ ಅವಕಾಶಗಳಾಗಿದೆ. ಡಾಕ್ಟರ್ ರಾಜಕುಮಾರ್ ಅವರ ಕುಟುಂಬ ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ಯಾವ ರೀತಿಯ ಒಂದು ಆತ್ಮವಿಶ್ವಾಸವನ್ನು ನಮ್ಮ ಸಮಾಜದಲ್ಲಿ ಮೂಡಿಸುವಂತ ಕೆಲಸ ಕಾರ್ಯವನ್ನು ಮಾಡಿದ್ರ, ಅದೇ ರೀತಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬ ಕೂಡ ನಮಗೆ ದೊಡ್ಡ ಒಂದು ಆತ್ಮಶಕ್ತಿಯನ್ನ ಇವತ್ತು ರಾಜ್ಯದಾದ್ಯಂತ ನೀಡುವಂತ ಕೆಲಸ ಕಾರ್ಯಗಳನ್ನು ಮಾಡಿತ್ತು. ಡಾಕ್ಟರ್ ರಾಜ್ಕುಮಾರ್ ಅವರು, NT ರಾಮರಾವ್ರವರು ಒಂದೇ ಚಲನಚಿತ್ರದಲ್ಲಿ ಮುಂದೆ ಹೋಗುವಂತ ಸಂದರ್ಭದಲ್ಲಿ NTR ಅವರು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆಗುವಂತ ಅವಕಾಶ ಇತ್ತು. ಒಂದು ವೇಳೆ ಡಾಕ್ಟರ್ ರಾಜ್ಕುಮಾರ್ ಅವರು ಆಸೆ ಪಡ್ತಿದ್ರೆ 100ಕ್ಕೆ 100 ಪಾಲು ಕೂಡ ಕರ್ನಾಟಕದ ಜನತೆ ಅವರಿಗೆ ಆಶೀರ್ವಾದ ಮಾಡುವಂತ ಅವಕಾಶಗಳು ಇರ್ತಿತ್ತು. ಆದ್ರೆ ಅವರು ರಾಜಕೀಯ ಕ್ಷೇತ್ರಕ್ಕೆ ಹಸ್ತಕ್ಷೇಪ ಮಾಡದೆ ಇಡೀ ಸಮಾಜಕ್ಕೆ ಗೌರವ ತಂದು ಕೊಡುವಂತ ಕೆಲಸ ಕಾರ್ಯವನ್ನು ಮಾಡಿದ್ರು. 2013 ನಂತರ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಒಂದು ಸಮಾವೇಶ ನಡೆದಿತ್ತು. ಅಂದಿನ ಸಂದರ್ಭದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಸಮಾವೇಶದಲ್ಲಿ ಭಾಗವಹಿಸಿದ್ರು. ಇಂದು ಇವತ್ತು ಶಿವರಾಜ್ ಕುಮಾರ್ ಅವರು ನಮ್ಮ ಜೊತೆಯಲ್ಲಿ ಇವತ್ತು ಈ ಸಮಾವೇಶದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಶಿವದ ಬಂಗಾರಪ್ಪನವರು ನಮ್ಮೆಲ್ಲರ ನಾಯಕರು, ಹೋರಾಟದ ಮುಖಾಂತರ ಮುಂದೆ ಬಂತವರು. ಕಾಗೋಡು ಚಳವಳಿಗೆ ಗೋಪಾಲ್ ಗೌಡರ ಜೊತೆಯಲ್ಲಿ ಹೆಚ್ಚಿಗೆ ರೀತಿಯ ಒಂದು ಪ್ರೋತ್ಸಾಹವನ್ನು ಕೊಟ್ಟು, ಪ್ರೇರೇಪಣೆಯನ್ನು ಕೊಟ್ಟು ಇಡೀ ಕರಾವಳಿ ಪ್ರದೇಶದಲ್ಲಿ ಭೂಮಸೂದೆ ಕಾನೂನಿನ ಮುಖಾಂತರ ಇಂದಿರಾ ಗಾಂಧಿ ಅವರು ದೇವರಾಜ ಅರಸರ ಕಾರ್ಯಕ್ರಮ ಏನಿದೆ ಆ ಕಾರ್ಯಕ್ರಮದ ಮುಖಾಂತರ ಇವತ್ತು ಭೂಮಾಲಕರಾಗುವಂತ ಅವಕಾಶ ಆಗಿದ್ರೆ ಬಂಗಾರಪ್ಪನವರ ಹೋರಾಟದ ಹಿನ್ನೆಲೆ ಕೂಡ ಅದರಲ್ಲಿ ಇದೆ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಇಂತಹ ಸಂದರ್ಭದಲ್ಲಿ ಬಂಗಾರಪ್ಪನವರು ಇರ್ಬೋದು, ಜಾಲಪ್ಪನವರು ವಿದ್ಯಾಕ್ಷೇತ್ರದಲ್ಲಿ ದೊಡ್ಡ ಕೊಡುಗೆಯನ್ನು ಕೊಟ್ಟಂತವರು. ನಮ್ಮ ಸಮಾಜದಲ್ಲಿ ಏನಾದರೂ ವಿದ್ಯಾ ಸಂಸ್ಥೆಗಳನ್ನು ಕಟ್ಟಿದ್ರೆ ಅದು ಜಾಲಪ್ಪನವರು ಕಟ್ಟಿದಂತ ವಿದ್ಯಾಸಂಸ್ಥೆಗಳು. ಅದೇ ರೀತಿಯಲ್ಲಿ ಶ್ರೀಯುತ ಜನಾರ್ದನ ಪೂಜಾರಿ ಅವರು ಇವತ್ತು ಬಡವರು ಬ್ಯಾಂಕಿಗೆ ಹೋಗುವಂತ ಶಕ್ತಿಯನ್ನು ಕೊಟ್ಟಿದ್ರೆ ಅದು ಶ್ರೀಯುತ ಜನಾರ್ದನ ಪೂಜಾರಿ ಅವರು ಕೊಟ್ಟಂತ ಕೊಡುಗೆ. ಇಂಥ ಅನೇಕ ಮುಖಂಡರುಗಳ ಒಂದು ನಾಯಕತ್ವ ನಮ್ಮ ಮುಂದೆ ಇರುವಂತ ಸಮಯದಲ್ಲಿ ಇವತ್ತು ಅನೇಕ ಬೇಡಿಕೆಗಳು ಈ ದೊಡ್ಡ ಆಶಯದೊಂದಿಗೆ ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ. ಹೆಚ್ಚಿನ ಅಂಶ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸಿದ್ಧಾಂತವನ್ನು ಒಪ್ಪಿಕೊಂಡಂತವರು. ಮೊನ್ನೆ ಮೊನ್ನೆ ದಾವಣಗೆರೆಯಲ್ಲಿ ಅವರ ಜನ್ಮದಿನೋತ್ಸವ ಕಾರ್ಯಕ್ರಮ ಆಯಿತು. 15 ಲಕ್ಷಕ್ಕಿಂತ ಮಿಕ್ಕಿ ಜನ ಸಿದ್ದರಾಮಯ್ಯನವರ ಹುಟ್ಟುಹಬ್ಬಕ್ಕೆ ಸೇರ್ತಾರೆ ಅಂತ ಹೇಳಿದ್ರೆ ಅದೊಂದು ಗಿನ್ನಿಸ್ ದಾಖಲೆ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಅವರ ಸಿದ್ಧಾಂತವನ್ನು ಎಲ್ಲೂ ಕೂಡ ಬಿಟ್ಟಿಲ್ಲ. ತನ್ನ ಸಿದ್ಧಾಂತಕ್ಕೆ ಹೊಂದಿಕೊಂಡು ಕರ್ನಾಟಕ ರಾಜ್ಯದ 80% ಜನರಿಗೆ ಯಾರು ಜನಸಾಮಾನ್ಯರಿದ್ದಾರೆ, ಯಾರು ಬಡವರಿದ್ದಾರೆ, ಯಾರು ಶೋಷಿತರಿದ್ದಾರೆ, ನ್ಯಾಯ ಸಿಗ್ಲಿಲ್ಲ ಅಂತವರಿಗೆ ಕಳೆದ 13 ಬಜೆಟ್ಗಳಲ್ಲಿ ಸಮರ್ಥನೀಯವಾಗಿ ಮಂಡನೆ ಮಾಡಿ ಕರ್ನಾಟಕ ರಾಜ್ಯದ ಸರ್ಕಾರ ಜನಸಾಮಾನ್ಯರ ಜೊತೆ, ರೈತರ ಜೊತೆ, ಬಡವರ ಜೊತೆ, ಎಲ್ಲರ ಜೊತೆ, ಶೋಷಿತ ಸಮಾಜದ ಜೊತೆ ಇದೆ ಅಂತೇಳಿ ಎದ್ದು ತೋರಿಸುವಂತ ಕೆಲಸ ಕಾರ್ಯವನ್ನು ಮಾಡಿದ್ರು. ಅದಕ್ಕೆ ಶ್ರೀಯುತ DK Shivakumar ಅವರು ಹೆಗಲು ಕೊಟ್ಟು ಪರಭವ ಅಂತ ಸಂಘಟನೆಯನ್ನು ಕಟ್ಟುವುದರ ಮುಖಾಂತರ, ಕನಕಪುರದ ಬಂಡೆ ಅನ್ನುವಂಥ ರೀತಿಯಲ್ಲಿ ಉತ್ತಮ ನಾಯಕತ್ವವನ್ನು ಕೊಡುವುದರ ಮುಖಾಂತರ ಇವತ್ತು ಆ ಸರ್ಕಾರದಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಅನುಷ್ಠಾನ ತರೋದಕ್ಕೆ ಇವತ್ತು ಕಾರಣೀಭೂತರಾಗಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಬೇಡಿಕೆಗಳು ಹಲವಾರು. ಇವಾಗಲೇ ನಮ್ಮ ನಿಗಮ ಆಗಬೇಕು, ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ನಿಗಮ ಆಗಬೇಕು ಅನ್ನುವಂಥ ಬೇಡಿಕೆಯನ್ನ ನಮ್ಮ ಪ್ರಣಾಳಿಕೆಯಲ್ಲಿ ಕೂಡ ತಾವು ಕೊಟ್ಟಿದ್ದೀವಿ. ಹೆಚ್ಚಿನ ಅದಕ್ಕೆ ಬೇಕಾಗುವಂತ ತಯಾರಿಯನ್ನು ಮಾಡ್ತಾ ಇದ್ದೀವಿ. 500 ಕೋಟಿ ರೂಪಾಯಿಗಳನ್ನು ಅನುದಾನವನ್ನು ಒದಗಿಸುವ ಜೊತೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತಿನ ದಿವಸವೇ ಇಲ್ಲಿ ಘೋಷಣೆ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಮನವಿ ಮಾಡ್ತೇನೆ. ನಮ್ಮ ಮೀಸಲಾತಿಗೆ ನಮಗೆ ಭರವಸೆ ಇದೆ. ಹಿಂದುಳಿದ ವರ್ಗದ ಮೀಸಲಾತಿಗೆ ಇವತ್ತು ಅನೇಕ ಜನರು ಮೀಸಲಾತಿಗೆ ಕೈ ಹಾಕುವಂತ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಈ ಸಮಾವೇಶದ ಮುಖಾಂತರ ನಮ್ಮ ಮೀಸಲಾತಿಗೆ ಯಾವುದೇ ರೀತಿಯ ಕುಂದುಕೊರತೆ ಬರದಂತ ರೀತಿಯಲ್ಲಿ ನಮಗೆ ರಕ್ಷಣೆಯನ್ನು ಕೊಡಬೇಕು ಸರ್ಕಾರ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತೇನೆ. ನಾವೇನು 26 ಪಂಗಡಗಳ ಯಾವ ರೀತಿಯ ಒಟ್ಟು ಸೇರಿಕೆಯನ್ನು ಮಾಡಿದ್ದೇವೆ ಜನಗಣತಿಯಲ್ಲಿ, ಇವತ್ತು 26 ಪಂಗಡಗಳನ್ನು ಕೂಡ ಒಟ್ಟು ಸೇರಿಸಿ ನಮ್ಮ ಜನಸಂಖ್ಯೆಯನ್ನು ಘೋಷಣೆ ಮಾಡುವಂತ ಕೆಲಸ ಕಾರ್ಯವನ್ನು ಸರ್ಕಾರ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಕೂಡ ಮನವಿ ಮಾಡಿಕೊಂಡು, ಶರಾವತಿ ಸಂತೃಪ್ತರಿದ್ದಾರೆ ಬಹಳಷ್ಟು ವರ್ಷಗಳಿಂದ. ಇವತ್ತು ಯಾವುದೇ ರೀತಿಯಲ್ಲಿ ಕೂಡ ನ್ಯಾಯ ಸಿಗದಂತ ಸಮಯದಲ್ಲಿ ಅವರಿಗೆ ನ್ಯಾಯ ಒದಗಿಸುವಂಥದ್ದು, ಸೇಂದಿ ವಿಚಾರ ಇರ್ಬೋದು, ಹೆಚ್ಚಿನ ಅಂಶ ನಮ್ಮನ್ನ ನಮ್ಮ ಸಮಾಜವನ್ನು ಮೂರ್ತದಾರಿಕೆಗೆ ಅನ್ನುವಂಥ ರೀತಿಯಲ್ಲಿ ಇವತ್ತು ತೋರಿಸಿಕೊಂಡಿದ್ದಾರೆ. ನಮ್ಮ ಸಮಾಜ ಮೂರ್ತದಾರಿಕೆ ಮಾತ್ರ ಅಲ್ಲ, ಹಿಂದಿನ ಒಂದು ಚರಿತ್ರೆಯನ್ನು ತೆಗೆದು ನೋಡಿದ್ರೆ ಎಲ್ಲಾ ರಾಜರುಗಳ ಸೈನ್ಯಾಧಿಕಾರಿಗಳು ನಮ್ಮ ಸಮಾಜದವರಾಗಿದ್ರು. ಇವತ್ತು ಹೋರಾಟದ ಹಿನ್ನೆಲೆ ಇತ್ತು, ವೀರತ್ವದ ಹಿನ್ನೆಲೆ ಇತ್ತು ನಮಗೆ. ಆದ್ರೆ ಇವತ್ತು ನಾವು ಶೋಷಿತವಾಗಿ ಹಿಂದೆ ಬಿದ್ದಿದ್ದೇವೆ. ನಮ್ಮಲ್ಲಿ ಸಾಕಷ್ಟು ಜನರು ವೈದ್ಯಗಾರಿಕೆ ಮಾಡ್ತಾ ಇದ್ರು. ಹಳ್ಳಿ ವೈದ್ಯರಾಗಿ ವೈದ್ಯರು ಅಂತ ಹೆಸರು ಬಂದಿದೆ. ಬಿಲ್ಲವರು ಅಂತ ಹೆಸರು ಬರ್ಬೇಕಾಗಿದ್ರೆ ಬಿಲ್ಲು ಪಗರಿ ಹಿಡಿಯುವವರು, ಹೋರಾಟಗಾರರು, ಸೈನ್ಯದಲ್ಲಿ ಮುಂಚೂಣಿಯಲ್ಲಿ ಹೋರಾಟ ಮಾಡುವವರು ಅನ್ನುವಂಥ ರೀತಿಯ ಪ್ರತೀತಿ ನಮ್ಮ ಸಮಾಜದಲ್ಲಿ ಇರುವಂತಹ ಸಂದರ್ಭದಲ್ಲಿ ನಮಗೆ ಪುನರುಪಿ ತಾವು ಆತ್ಮಸ್ಥೈರ್ಯವನ್ನು ಕೊಡಬೇಕು ಅಂತೇಳಿ ತಮ್ಮ ಹತ್ರ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಂಡು ಈ ಸಂಘಟನೆಯನ್ನ ಬಹಳಷ್ಟು ದಿವಸಗಳಿಂದ ನಮ್ಮ ಇವತ್ತು ತಿಮ್ಮೇಗೌಡರವರು ಹಿರಿಯರಿದ್ದಾರೆ. ಹಿಂದೆ ನಾರಾಯಣ ಸ್ವಾಮಿ ಅವರು ತಿಮ್ಮೇಗೌಡರು ಅಂತ ಹೇಳಿದ್ರೆ ಒಂದು ಜೋಡೆತ್ತಿನ ಗಾಡಿ. ಆದ್ರೆ ಇವತ್ತು ತಿಮ್ಮೇಗೌಡರ ಮೇಲೆ ಹೊರೆ ಬಿದ್ದಿದೆ. ಅವರೆಲ್ಲರೂ ಕೂಡ ಬಹಳಷ್ಟು ಪರಿಶ್ರಮದಿಂದ ಇದನ್ನು ಕಟ್ಟಿದ್ದಾರೆ. ನಮ್ಮ ಮಧು ಬಂಗಾರಪ್ಪನವರು ಸಚಿವರು ಇದಕ್ಕೋಸ್ಕರ ಅನೇಕ ದಿವಸಗಳ ಹೋರಾಟವನ್ನು ಮಾಡಿದ್ದಾರೆ. ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ಸಂದೇಶ ಏನಿದೆ, ವಿದ್ಯೆಯಿಂದ ಸ್ವತಂತ್ರರಾಗಿರಿ ಅನ್ನುವಂಥ ಸಂದೇಶಕ್ಕೆ ಅನುಗುಣವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ವಿದ್ಯಾ ಇಲಾಖೆಯನ್ನೇ ಮಧು ಬಂಗಾರಪ್ಪನವರಿಗೆ ನೀಡುವಂತ ಕೆಲಸ ಕಾರ್ಯವನ್ನು ಕೈಗೊಳಿಸಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಗಳು ಸಲ್ಲಿಕೆ ಮಾಡಿಕೊಂಡು ನನ್ನ ಮಾತು ನಿಲ್ಲಿಸ್ತೇನೆ. ಜೈ ಹಿಂದ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.